ಸದ್ಯ ಡ್ರೋನ್ ಪ್ರತಾಪ್ ತಾಯಿ ಈಗ ಬಂದಿದ್ದಾರೆ. ಇದನ್ನು ನೋಡಿದಂಥ ಡ್ರೋನ್ ಪ್ರತಾಪ್ ತುಂಬಾ ಸಂತೋಷ ಪಟ್ಟಿದ್ದಾನೆ. ಯಾರು ನಮ್ಮ ಮನೆಯಿಂದ ಬರಲ್ಲ ಅಂತೇಳಿ ಪ್ರತಾಪ್ ತುಂಬಾನೇ ಬೇಸರ ಪಡ್ಕೊಂಡಿದ್ದ. ಇದರಿಂದ ಈಗ ತುಂಬಾನೇ ಸಂತೋಷ ಪಟ್ಟಿದ್ದಾನೆ ಅವರ ತಾಯಿ ನೋಡಿ. ಇನ್ನು ಅವ್ರ ತಾಯಿ ಕೊಟ್ಟಂಥ ಧೈರ್ಯದಿಂದ ತುಂಬಾನೇ ಸಂತೋಷವಾಗಿದ್ದಾನೆ ಅಂತ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ಇನ್ನು ತಾಯಿನ ನೋಡ್ತಿದ್ದಂಗೆ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡಂತಹ ಡ್ರೋನ್ ಪ್ರತಾಪ್ ನಮ್ಮ ತಾಯಿ 10 ವರ್ಷದ ನಂತರ ಮಾತಾಡ್ಸಿದ್ರು ಅಂತೇಳಿ ಮನೆಯವ್ರ ಮುಂದೆಲ್ಲ ಹೇಳ್ಕೊಂಡಾಗ ಎಲ್ಲ ಮನೆಯವ್ರ ಕಣ್ಣಲ್ಲೂ ಕೂಡ ಭಾವುಕರಾಗಿ ಕಣ್ಣೀರು ಹಾಕಿದ್ರು. ಇನ್ನು ಡ್ರೋನ್ ಪ್ರತಾಪ್ನ ತಾಯಿ ವಿನಯ್ನ ಟಾರ್ಗೆಟ್ ಮಾಡಿ ಹೇಳಿದ್ರು, ನೀನು ನನ್ನ ಮಗನ ತುಂಬಾನೇ ಕೆಟ್ಟದಾಗಿ ನಡೆಸ್ಕೊಂಡಿದ್ಯಾ, ಅದು ಹೊರಗಡೆನೂ ಕೂಡ ಕಂಡಿದೆ. ದಯವಿಟ್ಟು ನನ್ನ ಮಗನ ಅಷ್ಟು ನಡೆಸ್ಕೋಬೇಡ, ನನ್ನ ಮಗ ಅಷ್ಟು ಕೆಟ್ಟವನು ಕೂಡ ಅಲ್ಲ, ಜೀವನದಲ್ಲಿ ಬರೀ ಹೊಡೆತಗಳೇ ತಿನ್ಕೊಂಡೇ ಬಂದಿದ್ದಾನೆ ಅಂತಲೂ ಕೂಡ ಹೇಳಿದ್ರು. ಇದನ್ನು ಕೇಳಿದಂಥ ವಿನಯ್ ಆಗಲ್ಲಮ್ಮ ಅಂತಂದಾಗ, ಪರವಾಗಿಲ್ಲ, ಆಟ ಅಂದರೆ ಆಟ ಥರ ಆಡಿ, ಪರ್ಸ್ನಲ್ ಆಗೆಲ್ಲ ಟ್ರಿಗರ್ ಮಾಡಿ ಹಿಂಸೆ ಕೊಡೋದೆಲ್ಲ ಬೇಡ ಅಂತ ಹೇಳಿ ಹೇಳಿದಾಗ ಆಯ್ತು ಅಮ್ಮ ಅಂತೇಳಿ ವಿನಯ್ ಕೂಡ ತನ್ನ ತಪ್ಪನ್ನು ಅರಿವನ್ನು ಮಾಡ್ಕೊಂಡ ಅಂತಲೇ ಹೇಳ್ಬೋದು. ಇನ್ನು ಪ್ರತಾಪ್ ತನ್ನ ತಾಯಿ ಹೇಳಿದ್ರು, ಊರಿಗೆ ಬರಬೇಕಾದ್ರೆ ಟ್ರೋಫಿ ಸಮೇತ ನೀನು ಬರಬೇಕು ಅಂತಲೂ ಕೂಡ ಹೇಳಿದ್ರು. ಇದನ್ನು ಒಪ್ಪಿಕೊಂಡಂತಹ ಪ್ರತಾಪ್ ಖಂಡಿತ ನಾನು ಟ್ರೋಫಿ ಗೆದ್ದು ಬಂದೇ ಬರ್ತೀನಿ ಎಂಬ ನಂಬಿಕೆ ಮತ್ತು ಭರವಸೆಯನ್ನು ಕೂಡ ಅವರ ತಾಯಿಗೆ ಕೊಟ್ಟ ಅಂತ ಹೇಳ್ಬೋದು. ಇದರಿಂದ ಅವರ ತಾಯಿ ಕೂಡ ತುಂಬಾ ಸಂತೋಷ ಕೂಡ ಪಟ್ಟಿದ್ದಾರೆ. ಹಾಗಾದರೆ ಬಿಗ್ ಬಾಸ್ಗೆ ಅವರ ತಾಯಿ ಬಂದ ಬಗ್ಗೆ ನೀವೇನಂತೀರ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್.